ರೈಲಿನಲ್ಲಿ ಪ್ರಯಾಣ ಮಾಡುವಾಗ ಏನೇ ತೊಂದರೆ ಆದರೂ ಕೂಡ ತಕ್ಷಣ ಪರಿಹಾರ ಆಗಬೇಕು ಅಂದರೆ ನೀವೇ ಮಾಡ್ಕೊಳ್ಬೋದು. ಈ address rail Madad dot Indian railways ಅಂತ ಇದೆಯಲ್ಲ, ಅಲ್ಲಿಗೆ ಹೋದರೆ ನೀವು ಇಲ್ಲಿ ಡೀಟೇಲ್ಸ್ ಟ್ರೈನ್ ಅಂತ ಇದೆ ಫಸ್ಟಿಗೆ, ಅಥವಾ ಲಾಗಿನ್ ಅಂತ ಆದರೂ ಕೂಡ ಇದು ನೀವೇ ಮಾಡಬೇಕು ಅಂತಿಲ್ಲ, ನಿಮ್ಮ ಮನೆಯವರು ಏನೋ ಫೋನ್ ಮಾಡಿ ಹೇಳಿದ್ರು ಆಗುತ್ತೆ. ಮೊಬೈಲ್ ನಂಬರ್ ಹಾಕಿ ಗೆಟ್ ಒ ಟಿ ಪಿ ಕೊಟ್ಟು ತಕ್ಷಣ ಡಿ ಒ ಟಿ ಪಿ ಕೊಟ್ಟು ವ್ಯಾಲಿಡೇಟ್ ಯಾರು ಬೇಕಾದ್ರೂ ಆಗ್ಬೋದು, ಟ್ರೈನ್ ಜರ್ನಿ ಮಾಡ್ತಿರೋ ಅಂತಲ್ಲ. ಆಮೇಲೆ ಪಿ ಎನ್ ಆರ್ ನಂಬರ್ ಪ್ರಾಪರಾಗಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಇಲ್ಲಿ ಜಸ್ಟ್ ಒಂದು ಫೋಟೋ, ಉದಾಹರಣೆ ಈಗ ನಮ್ಮ ಕೇಸಲ್ಲಿ ರೈ ಟ್ರೈನಲ್ಲಿ ಒಳಗಡೆ ಫುಲ್ಲು ನೀರು ಬರ್ತಾಯಿತ್ತು. ತಕ್ಷಣ ಇದಕ್ಕೆ ಯಾವಾಗಲೂ ಮಧ್ಯರಾತ್ರಿ ಎಲ್ಲೇ ಇರಲಿ ಹಾಕಿ ಹಾಕಿದ್ದು ಇಮಿಡಿಯೇಟಲ್ಲಿ. ಉದಾಹರಣೆಗೆ ನಮ್ಮ ಕೇಸಲ್ಲಿ ಇಲ್ಲಿ ನೋಡಿ, ನಾನು ಇಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದು S M S seven one A M, okay, thank you for contacting us ಅಂತೇಳಿ. ಇಮಿಡಿಯೇಟ್ ಸೆವೆನ್ ಏಯ್ಟ್ ಎ ಎಮ್ಗೆ ವಿತಿನ್ ಏಯ್ಟ್ ಮಿನಿಟ್ಸಲ್ಲೇ ಕೇಸ್ ಕ್ಲೋಸ್ಡ್ ಅಂತ ಬಂತು. ಈಗ ಲಿಂಕ್ ಓಪನ್ ಇಲ್ಲಿ ನೋಡಿ, ಇಲ್ಲಿ ನೀಟಾಗಿ ಬರೆದಿದ್ದಾರೆ, ಸಾರಿ ಫಾರ್ the ಇದು ಅಂತೇಳಿ ಎಲ್ಲ ಫಿಕ್ಸ್ ಮಾಡಿದ್ವಿ, ಶಿವಲಿಂಗ್ ಜಿ ಅವರ ಜೊತೆಲಿ ಇದು ಮಾಡಿ ಫಿಕ್ಸ್ ಮಾಡಿದ್ವಿ ಅಂತ. ಈವನ್ ಇದು ಕನ್ನಡ ಟ್ರಾನ್ಸ್ಲೇಟ್ ಬೇಕು ಅಂದ್ರೆ ಕನ್ನಡಕ್ಕೂ ಬದಲಾಯಿಸ್ಕೊಬೋದು. ಟೋಟಲ್ ಎಲ್ಲದೂ ಕೂಡ ಪರ್ಫೆಕ್ಟಾಗಿ ಹ್ಯಾಂಡ್ಲ್ ಮಾಡ್ತಿದ್ದಾರೆ ಗೌರ್ಮೆಂಟಿಂದ. ಪ್ರಾಪರ್ ಇದೆ, ಯೂಸ್ ಮಾಡ್ಕೊಳ್ಳಿ, ಪ್ರಾಪರಾಗಿ ಎಲ್ಲರೂ ಯೂಸ್ ಮಾಡಿ.